ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ಬೆಳ್ಳುಳ್ಳಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಕೆಲವರು ಬೆಳ್ಳುಳ್ಳಿ ಅಂದ್ರೆ ಮಾರುದ ಓಡ್ತಾರೆ, ಇನ್ನು ಕೆಲವರು ಬೆಳ್ಳುಳ್ಳಿಯನ್ನ ಹೆಚ್ಚಾಗಿ ತಿಂತಾರೆ. ಹಾಗಾದ್ರೆ ಬೆಳ್ಳುಳ್ಳಿಯನ್ನ ತಿನ್ಬೇಕಾ ಬೇಡ್ವಾ? ಬೆಳ್ಳುಳ್ಳಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋದನ್ನ ನೋಡೋಣ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ. ವೀಕ್ಷಕರೇ, ನಾನಾಗ್ಲೇ ಹೇಳಿದ ಹಾಗೆ ಬೆಳ್ಳುಳ್ಳಿಯನ್ನ ಕೆಲವರು ಇಷ್ಟಪಟ್ಟು ತಿಂತಾರೆ, ಇನ್ನು ಕೆಲವರು ಆಹಾರ ಪದಾರ್ಥಗಳಲ್ಲಿ ಬೆಳ್ಳುಳ್ಳಿ ಕಂಡ್ರೆ ಸಾಕು ಮೂಲೆಗೆಸಿತಾರೆ. ಆದ್ರೆ ಬೆಳ್ಳುಳ್ಳಿಯಲ್ಲಿ ಔಷಧೀಯ ಗುಣಗಳಿವೆ, ಅದ್ಭುತ ಔಷಧಿಯ ಗುಣಗಳಿವೆ. ಇದರಿಂದ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಲಾಭಗಳಿವೆ. ಕೇಳಿದ್ರೆ ಹೌದಾ ಅಂತ ನೀವು ಕೂಡ ಶಾಕ್ ಆಗ್ತೀರಾ. ಮೊದಲಿಗೆ ಹಾಗಾದ್ರೆ ಬೆನಿಫಿಟ್ಸ್ ಏನು ಅನ್ನೋದನ್ನ ನೋಡೋಣ. ಆ ನಂತರ ನಾನು ಸೈಡ್ ಎಫೆಕ್ಟ್ ಅನ್ನ ಕೂಡ ತಿಳಿಸ್ಕೊಡ್ತೇನೆ. ನಂಬರ್ ಒನ್, ನಿಮ್ಮ ಹೃದಯವನ್ನ ಕಾಪಾಡುತ್ತೆ. ಮುಖ್ಯವಾಗಿ ವೀಕ್ಷಕರೇ, ಇದ್ರ ಬೆನಿಫಿಟ್ಸ್ ಏನು ಅಂತ ಅಂದ್ರೆ ನಿಮ್ಮ ಹೃದಯವನ್ನ ಕಾಪಾಡುತ್ತೆ. ಈ ಬೆಳ್ಳುಳ್ಳಿಯಿಂದ ಎಂತ ಅದ್ಭುತ ಲಾಭ ಇದೆ ಅಂದ್ರೆ ನಿಮ್ಮ ಹೃದಯವನ್ನ ಕಾಪಾಡುತ್ತೆ, ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಬೆಳ್ಳುಳ್ಳಿಯನ್ನ ಆಹಾರದ ಜೊತೆ ಹಾಕಿ ತಿನ್ನೋದು ಒಂದ್ ಕಡೆ ಆದ್ರೆ ಹಸಿಯಾಗಿ ತಿಂದ್ರೂ ಕೂಡ ಪ್ರಯೋಜನ ಇದೆ. ಆದ್ರೆ ಅತಿಯಾಗಿ ತಿನ್ಬಾರ್ದು ಅಷ್ಟೇ. ದಿನಕ್ಕೆ ಒಂದರಿಂದ ಎರಡು ಎಸಳು ತಿಂದ್ರೆ ತುಂಬಾನೇ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಆಗ್ಲೇ ಹೇಳಿದ ಹಾಗೆ ನಿಮ್ಮ ಹೃದಯವನ್ನ ನೀವು ಕಾಪಾಡ್ಕೊಳ್ಬೋದು. ನಿಮ್ಮ ಹೃದಯವನ್ನ ಕಾಪಾಡೋ ಶಕ್ತಿ ಈ ಬೆಳ್ಳುಳ್ಳಿಗಿದೆ ಅಂತಾರೆ ತಜ್ಞರು. ಇನ್ನು ಹೆಲ್ದಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡುತ್ತೆ, ರಕ್ತ ಸಂಚಾರವನ್ನ ಸುಗಮ ಮಾಡುತ್ತೆ ಈ ಬೆಳ್ಳುಳ್ಳಿ. ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡುತ್ತೆ, ಆರೋಗ್ಯಕಾರಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡುತ್ತೆ ಅಂತ ಅಂದ್ರೆ ಇದು ಹೃದಯಕ್ಕೆ, ಹೃದಯದ ವಿಚಾರದಲ್ಲಿ ಇದು ತುಂಬಾನೇ ಒಳ್ಳೇದು. ಅದೇ ರೀತಿಯಾಗಿ ರಕ್ತ ಸಂಚಾರವನ್ನ ಸುಗಮ ಮಾಡುತ್ತೆ. ಸೆಕೆಂಡ್ ಒನ್, ರಕ್ತದ ಶುದ್ಧೀಕರಣ ಮಾಡುತ್ತೆ. ಮತ್ತೊಂದು ವಿಚಾರ ಅಂದ್ರೆ ಈ ಬೆಳ್ಳುಳ್ಳಿ ನಾನು ಆಗ್ಲೇ ಹೇಳಿದ ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ರಕ್ತದ ಶುದ್ಧೀಕರಣಕ್ಕೂ ಇದು ನಂಬರ್ ಒನ್. ಇದರ ಜೊತೆಗೆ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನ ಬೆಳ್ಳುಳ್ಳಿ ಹೊಂದಿದೆ. ಮೂರನೇದು, ಇನ್ನು ಬೆಳ್ಳುಳ್ಳಿಯಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. Vitamin C, vitamin B six ಮತ್ತೆ ಖನಿಜಾಂಶ ಮೆಗ್ನೀಷಿಯಂ ಮತ್ತೆ ಸಿಗತ್ತೆ ಈ ಬೆಳ್ಳುಳ್ಳಿಯಲ್ಲಿ. ಬೆಳ್ಳುಳ್ಳಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರಿ. ಅದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ ಅಂತ ಹೇಳಿ ನಾನು ಆಗ್ಲೇ ಹೇಳ್ದೆ. ಹಾಗಾದ್ರೆ ಸೈಡ್ ಎಫೆಕ್ಟ್ ಏನು, ಯಾರೆಲ್ಲ ಬೆಳ್ಳುಳ್ಳಿಯನ್ನ ತಿನ್ಬಾರ್ದು ಅದನ್ನ ಕೂಡ ತಿಳಿಸ್ಕೊಡ್ತೀನಿ.
ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದೇ, ಅದು ಮಿತಿಯಲ್ಲಿದ್ರೆ ಮಾತ್ರ. ಅತಿಯಾದ್ರೆ ಸಮಸ್ಯೆ ಆಗುವುದು ಗ್ಯಾರಂಟಿ. ಮಿತಿಯಲ್ಲಿರ್ಬೇಕು. ಯಾವುದೇ ಕಾರಣಕ್ಕೂ ಅತಿಯಾಗಿ ಬೆಳ್ಳುಳ್ಳಿಯನ್ನ ತಿನ್ನಬಾರ್ದು. ಬೆಳ್ಳುಳ್ಳಿಯನ್ನ ಅತಿಯಾಗಿ ತಿಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ, ಹೊಟ್ಟೆ ಉಬ್ಬರಿಸುತ್ತೆ, ಮಲಬದ್ಧತೆಯಂತಹ ಸಮಸ್ಯೆ ಕೂಡ ಕಾಡ್ಬೋದು. ಹೀಗಾಗಿ ಬೆಳ್ಳುಳ್ಳಿ ತಿನ್ನಿ, ಆದ್ರೆ ಮಿತಿಯಲ್ಲಿರ್ಲಿ, ಹುಷಾರಾಗಿ ತಿನ್ನಿ, ಅತಿಯಾಗಿ ಬೇಡ. ಅದೇ ರೀತಿಯಾಗಿ ಹಸಿ ಬೆಳ್ಳುಳ್ಳಿಯನ್ನ ಹೆಚ್ಚಾಗಿ ತಿಂದ್ರೆ ಎದೆಯುರಿ ಉಂಟಾಗತ್ತೆ. ಹಸಿ ಬೆಳ್ಳುಳ್ಳಿ ತಿನ್ಬೋದು, ಆದ್ರೆ ಅತಿಯಾಗಲ್ಲ, ಮಿತಿಯಲ್ಲಿರ್ಬೇಕು. ಅತಿಯಾದ್ರೆ ಎದೆಯುರಿ ಉಂಟಾಗತ್ತೆ. ಇದರಿಂದ ಯಾವ ರೀತಿ ಕಿರಿಕಿರಿ ಆಗುತ್ತೆ ನಿಮ್ಮ ದೇಹಕ್ಕೆ, ನಿಮ್ಗೆ ಅಂತ ಅನ್ನೋದು ನಿಮ್ಗೆ ಗೊತ್ತು. ಅಸಿಡಿಟಿಯಿಂದ ಇಂತಹ ಸಮಸ್ಯೆಗಳು ಕಾಡುವುದಕ್ಕೆ ಶುರುವಾಗುತ್ತೆ. ಅದೇ ರೀತಿಯಾಗಿ ವೀಕ್ಷಕರೇ, ಹೆಚ್ಚು ಬೆಳ್ಳುಳ್ಳಿ ತಿನ್ನೋದ್ರಿಂದ ಚರ್ಮದ ತುರಿಕೆ ಉಂಟಾಗಬಹುದು. ಇದೇ ಕಾರಣಕ್ಕಾಗಿ ಆ ಬೆಳ್ಳುಳ್ಳಿ ಕತ್ತರಿಸಬೇಕಾದ್ರೆ, ಬೆಳ್ಳುಳ್ಳಿ ಸಿಪ್ಪೆಯನ್ನ ಆ, ತೆಗಿಬೇಕಾದ್ರೆ ಗ್ಲೌಸ್ ಅನ್ನ ಹಾಕೊಳ್ತಾರೆ. ಕೆಲವರಿಗೆ ಬೆಳ್ಳುಳ್ಳಿ ಆಗ್ಬರಲ್ಲ, ಅಲರ್ಜಿ ಇರುತ್ತೆ. ಇಂಥವ್ರು ಬೆಳ್ಳುಳ್ಳಿಯಿಂದ ದೂರ ಇರಿ. ಅದೇ ರೀತಿಯಾಗಿ ಹಸಿ ಬೆಳ್ಳುಳ್ಳಿಯನ್ನ ಬಾಯಲ್ಲಿ ಹಾಕಿ ಜಗಿಯೋದ್ರಿಂದ ಬಾಯಿಯ ದುರ್ವಾಸನೆ ಹೆಚ್ಚಾಗತ್ತೆ, ಬೆಳ್ಳುಳ್ಳಿ ವಾಸನೆ ಬರ್ತಾನೆ ಇರುತ್ತೆ. ಇದರಿಂದ ಎದುರುಗಡೆ ಯಾರ್ಯಾರಿದ್ರೆ ಅವ್ರ ಹತ್ರ ಮಾತಾಡೋದಕ್ಕೆ ಮುಜುಗರ ಕೂಡ ಆಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬೆನಿಫಿಟ್ಸೂ ಇದೆ, ಸೈಡ್ ಎಫೆಕ್ಟ್ಸೂ ಇದೆ. ಅದಕ್ಕೋಸ್ಕರ ನಮಗೆ ಯಾವ ರೀತಿಯಾಗಿ ತಿನ್ಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ತಿನ್ಬೇಕು, ಹೇಗೆ ತಿನ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಇದರಿಂದ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಸಿಕ್ಕಾಪಟ್ಟೆ ತಿಂದ್ಬಿಡೋದಲ್ಲ, ಅದಕ್ಕೂ ಕೂಡ ಮಿತಿಯನ್ನ ಹಾಕಬೇಕು, ಮಿತಿ ಇರಬೇಕು. ಇನ್ನೊಂದು ವಿಚಾರ ವೀಕ್ಷಕರೇ, ನಿಮ್ಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದೆ, ಬೆಳ್ಳುಳ್ಳಿಯಿಂದ ಆಗಲ್ಲ ಅಂತ ಅಂದ್ರೆ ತಿನ್ನೋದಕ್ಕೆ ಹೋಗ್ಬೇಡಿ. ಏನಾದರೂ ಸಮಸ್ಯೆ ಇದ್ರೆ ಫಸ್ಟ್ ನೀವು ನಿಮ್ಮ ವೈದ್ಯರ ಬಳಿ ಸಲಹೆಯನ್ನ ತೆಗೆದುಕೊಂಡು ಆಮೇಲೆ ಅವರು ತಿನ್ನಿ ಅಂದ್ರೆ ತಿನ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಬೆಳ್ಳುಳ್ಳಿಯಿಂದ ಏನೆಲ್ಲ health benefits ಇದೆ ಅನ್ನೋದನ್ನ. ಆದ್ರೆ ಹುಷಾರು, ಅತಿಯಾಗಿ ತಿನ್ಬೇಡಿ. ಅತಿಯಾಗಿ ತಿಂದ್ರೆ ಸೈಡ್ ಎಫೆಕ್ಟ್ ಅನ್ನ ಎದುರಿಸಬೇಕಾಗತ್ತೆ ಅನ್ನೋದು ಕೂಡ ನಿಮ್ಗೆ ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.